ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಡಿಸೆಂಬರ್ 31ನೇ ತಾರೀಕು ನೈಟು ಹೊಸ ವರ್ಷ ಅಂತ ಹೇಳ್ಬಿಟ್ಟು ಎಲ್ಲ ಕೆಲವು ಅವಿವೇಕಿಗಳು ಏನು ಗೊತ್ತಿಲ್ಲದಿರೋವು ಅರ್ಧಬರ್ಧ ಬಟ್ಟೆ ಹಾಕ್ಯಂದು MG ರೋಡಲ್ಲಿ, ಪಬ್ಬಲ್ಲಿ, ಬಾರಲ್ಲಿ ಅರ್ಧಬರ್ಧ ಬಟ್ಟೆ ಹಾಕ್ಯಂದು, ಕೆಲವರು ಬಟ್ಟೆನೇ ಹಾಕಿರಲ್ಲ, ಆ ಥರ ಕುಣಿದು ಕುಡಿದ್ಬಿಟ್ಟು ಇದೇ ಹೊಸ ವರ್ಷ, ಹೊಸ ದಿನನೇ ಹೊಸ ಕ್ಯಾಲೆಂಡ್ರ್ ಬರುತ್ತೆ, ಅದೇ ಅವತ್ತೇ ಹೊಸ ವರ್ಷ ಅಂತ ಹೇಳ್ತಾರೆ. ಕೆಲವರು ಅವಿವೇಕಿಗಳಿಗೆ, ದರಿದ್ರದವ್ರಿಗೆ ಗೊತ್ತಿಲ್ಲ ಅದು. ಅದು ಅದು ಅಲ್ಲ ನಮಗೆ ಹೊಸ ವರ್ಷ, ಹೊಸ ದಿನ ಜನವರಿ 31ನೇ ತಾರೀಕಲ್ಲ. ಇನ್ನೂ ಒಂದಿನ ಮುಂಚೆನೇ ಅಷ್ಟು ಅರ್ಜೆಂಟಾಗಿ ಕುಣಿದು ಖರ್ಚು ಮಾಡಿ ಅದು ಸುಮ್ಮನೆ ದುಡ್ಡು ಖರ್ಚು ಮಾಡ್ತವೆ, ಕೋಪಿ ಮುಂಡತಾವೆ. ಅದು ಅಲ್ಲ ಹೊಸ ವರ್ಷ. ನೋಡಿ, ಬೇವು ಮಾವು ಎಲ್ಲ ಚಿಗುರಿರ್ತವೆ. ಹೊಸ ದಿನ, ಹೊಸ ವರ್ಷ, ಯುಗಾದಿ ಹಬ್ಬ, ಚೈತ್ರ ಮಾಸ ದಿನ ನಮಗೆ ಹೊಸ ದಿನ ಆರಂಭವಾಗುತ್ತೆ. ಅವತ್ತೇ ನಮಗೆಲ್ಲ ಹೊಸ ದಿನ. ಎಲ್ಲರೂ ಅವತ್ತು ಕೆಲವರು ಹೊಲ ಪೂಜೆ ಮಾಡ್ತಾರೆ, ಕೆಲವರೆಲ್ಲ ಬೇವಿನ ಮರ ಆಗಿರ್ಬೋದು, ಮಾವಿನ ಮರ ಎಲ್ಲ ಮಾವಿನ ತೋರಣ, ಬೇವಿನ ತೋರಣ ಮನೆಗಳಿಗೆ ಕಟ್ಟಿ ಬೇವು ಬೆಲ್ಲ ಇದನ್ನು ನಾವು ಮನೇಲಿ ತಿಂತೀವಿ. ಅವತ್ತು ಚಂದ್ರನ ನೋಡ್ತೀವಿ. ಅದು ಹೊಸ ದಿನ, ಹೊಸ ವರ್ಷ, ಹೊಸ ಆರಂಭ. ಚೈತ್ರ ಮಾಸ MG ರೋಡಲ್ಲಿ ಕುಣಿದ್ಬಿಟ್ಟು ಕುಡಿದು ಕುಣಿಯೋದಲ್ಲ ಹೊಸ ವರ್ಷ. ಬಾರಲ್ಲಿ ಪಬ್ಬಲ್ಲಿ ಕುಡಿದು ಕುಣಿಯೋದಲ್ಲ ಹೊಸ ವರ್ಷ. ಕೊಪ್ಪಿ ಮುಂಡತವ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಏನಿವತ್ತು ಉತ್ತರ ಭಾರತದವ್ರೇನಿದ್ದೀರಲ್ಲ ಅಯೋಗ್ಯರು, ನಿಮ್ಮಿಂದನೇ ಇವತ್ತು ನಮ್ಮ ಸಂಸ್ಕೃತಿಗಳು ಹಾಳಾಗಿ ಹೋಗ್ತಾ ಇರೋದು. ಉತ್ತರ ಭಾರತದ ಅಯೋಗ್ಯರಿಂದನೇ ಇವತ್ತು ನಮ್ಮ ದೇಶದ, ನಮ್ಮ ರಾಜ್ಯದ ಸಂಸ್ಕೃತಿನ ಹಾಳು ಮಾಡ್ತಾ ಇರೋದೇ ನೀವು. ನೋಡಿ, ಈ ಬೇವಿನ ಹೂವು ಇದರಲ್ಲಿ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ. ಯಾರು ಬೇಕಾದ್ರೂ ಇದನ್ನು ತಗೋಬೋದು, ಯಾರು ಬೇಕಾದ್ರೂ ತಿನ್ಬೋದು. ಬೇವು ಬೆಲ್ಲ ಕೊಟ್ಟು ನಾವು ಯುಗಾದಿ ಹಬ್ಬ ಆರಂಭ ಮಾಡ್ತೀವಿ. ಅದೇ ನಮಗೆ ಹೊಸ ದಿನ, ಹೊಸ ವರ್ಷ. ಯಾವ ಧರ್ಮ ಅನ್ನೋದಿಲ್ಲ, ಯಾವ ಜಾತಿ ಅನ್ನೋದಿಲ್ಲ. ಇದು ಎಷ್ಟು ಬೇವಿನ ಮರ ಆಗಿರ್ಬೋದು, ಮಾವಿನ ಮರ ಆಗಿರ್ಬೋದು, ತೆಂಗಿನ ಮರ ಆಗಿರ್ಬೋದು, ಎಲ್ಲ ಯಾವುದೇ ಮರ ಆಗಿರ್ಬೋದು, ಪ್ರಕೃತಿ ದೇವರಂದರೆ ಎಲ್ಲರಿಗೂ ಒಂದೇ. ಯಾವ ಜಾತಿಗೆ ಸ್ಪೆಷಲ್ ಇಲ್ಲ, ಈ ಜಾತಿಗೆ ಬೇರೆ ಇಲ್ಲ, ಆ ಧರ್ಮಕ್ಕೆ ಬೇರೆ ಇಲ್ಲ. ಯಾವ ರೀತಿ ಸೂರ್ಯಚಂದ್ರ ಇಬ್ಬರಿದಾರೋ ಅದೇ ರೀತಿ ಈ ಪ್ರಕೃತಿ ಒಂದೇ ಇರೋದು. ಈ ಹೊಸ ದಿನ ನಮಗೆ ಯುಗಾದಿ ಹಬ್ಬ, ಹೊಸ ದಿನ, ಹೊಸ ವರ್ಷ. ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಆ ಮಹಾತ್ಮ ಗಾಂಧೀಜಿ ಅಂತ ಹೆಸರಿಟ್ಟುಬಿಟ್ಟು ಆ ಪುಣ್ಯಾತ್ಮನ ಹೆಸರಿಟ್ಟು ಆ ಪುಣ್ಯಾತ್ಮನಿಗೆ ಅವಮಾನ ಮಾಡ್ತಾಯಿದ್ರಿ. ಆ ಪುಣ್ಯಾತ್ಮನಿಗೆ ಹೆಸರು ಇಟ್ಟು ಆ ಪುಣ್ಯಾತ್ಮನ ಹೆಸರಿಗೆ ಕಳಂಕ ತರ್ತಾ ಇದ್ರಿ ಅಂತ ಹೇಳಿ ಇವತ್ತಿನ ಏನು ಯುವ ಪಡೆ ಯುವಕರು ಪ್ರತಿ ವರ್ಷ ವರ್ಷ ಜಾಸ್ತಿ ಆಗ್ತಾಯಿದ್ರ ಹೊರತು ಕಡಿಮೆ ಆಗ್ತಾ ಇಲ್ಲ. ಯಾಕಂದ್ರೆ ಇದಕ್ಕೆ ಕಡಿವಾಣ ಹಾಕಂತ ನಾಯಕನು ಕೂಡ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಹುಡುಕ್ತಾ ಇಲ್ಲ. ಯಾಕಂದರೆ ಅವನಿಗೆ ಏನು ಬೇಕಾಗಿದೆ ಅಂದರೆ ಅವನು ಬೆಳಿಬೇಕು, ಅವನ ಹೆಂಡ್ರ ಮಕ್ಕಳು ಚೆನ್ನಾಗಿರಬೇಕು, ಅವ್ನು ದುಡ್ಡು ಸಂಪಾದನೆ ಮಾಡಬೇಕು, ಅವನ ಆಸ್ತಿ ಸಂಪಾದನೆ ಮಾಡಬೇಕು, ಇಷ್ಟೇ ಹೊರತು ನಮ್ಮ ರಾಜ್ಯ, ನಮ್ಮ ದೇಶ, ನಮ್ಮ ಬಡವರು ಜನರು ಚೆನ್ನಾಗಿರ್ಬೇಕಂತ ಒಬ್ಬ ಹೇಳೋ ನಾಯಕ ಯಾರು ಇಲ್ಲ ನಮ್ಮ ದೇಶದಲ್ಲಾಗಿರ್ಬೋದು, ನಮ್ಮ ರಾಜ್ಯದಲ್ಲಾಗಿರ್ಬೋದು. ಬರೇ ಯಾವುದೇ ಒಂದು ಕಿತ್ತೋಗಿರೋ ವೇದಿಕೆ ಮಾಡ್ಕೊಂಡು ಅಲ್ಲಿ ಬರೇ ಇಷ್ಟಿಷ್ಟುದ್ದ ಮೀಟ್ರ್ ಮೀಟ್ರ್ ಗಟ್ಟಲೆ ಭಾಷಣ ಮಾಡ್ತಾರೆ, ಕೆಲ್ಸಕ್ಕೆ ಬರೋದರ ಹೊರತು. ಆದರೆ ನಮ್ಮ ಜನಗಳನ್ನು ಒಂದು ಮಾಡೋದು, ನಮ್ಮ ಧರ್ಮಗಳನ್ನು ಒಂದು ಮಾಡೋದು, ಜಾತಿಗಳನ್ನು ಒಂದು ಮಾಡೋದು ಯಾವೊಬ್ಬ ನಾಯಕನ ಬಾಯಲ್ಲಿ ಬರ್ತಾ ಇಲ್ಲ. ಬರೇ ವಿಷ ವಿಷ ತುಂಬ ದ್ವೇಷ ತುಂಬಂಥ ಭಾಷಣಗಳು ಮಾಡ್ತಾರೆ. ಅವೆಲ್ಲ ಬಿಟ್ಟು ಮನುಷ್ಯರಾಗಿದ್ದೀರಿ, ಮನುಷ್ಯರ ಥರ ಜೀವನ ಮಾಡಿ, ಮನುಷ್ಯರ ಥರ ಬದುಕಿ ಅಂತ ಯಾವೊಬ್ಬ ಅಯೋಗ್ಯನೂ ಕೂಡ ಹೇಳ್ತಾ ಇಲ್ಲ. ಇವತ್ತು ಅವರ ಅಧಿಕಾರಕ್ಕೋಸ್ಕರ, ಅವರವರ ಬೆಳೆಯೋಕ್ಕೋಸ್ಕರ ಚುನಾವಣೆಯ ಸಮಯದಲ್ಲಿ ಜಾತಿಗಳನ್ನು, ಧರ್ಮಗಳನ್ನು ತಂದಿಟ್ಟು ಬೆಳೀತಾ ಇದ್ದಾರೆ. ಇದೆಲ್ಲ ಬೇಡ. ನೋಡಿ, ಇದರಲ್ಲಿ ಈ ಬೇವಿನ ಹೂವು ಇದು ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿದೆ. ಇದರಲ್ಲಿ ಯಾವುದೇ ಜಾತಿ ಬರೋದಿಲ್ಲ, ಯಾವುದೇ ಧರ್ಮ ಬರೋದಿಲ್ಲ, ಯಾವುದೇ ಒಂದು ಇದರಲ್ಲಿ ಮನುಷ್ಯನ ಗುಣ ಇಲ್ಲ. ಮನುಷ್ಯನ ಗುಣ ಏನಾರು ಇದ್ದಿದ್ರೆ ಇದರಲ್ಲೂ ಕೂಡ ವಿಷಯ ಇರ್ತಿತ್ತು. ಆದರೆ ಇದರಲ್ಲಿ ಮನುಷ್ಯನ ಗುಣ ಇಲ್ಲ. ಒಳ್ಳೆ ಗುಣ ಇರೋದಕ್ಕೆ ಇಂಥ ಬಿಸಿಲಿರೋ ಟೈಮಲ್ಲಿ, ಇಂಥ ಮಳೆ ಇಲ್ದಿರೋ ಟೈಮಲ್ಲಿ ಇವತ್ತು ಈ ಹೂವು ಅರಳಿದೆ ಅಂದರೆ ಇದಕ್ಕೆ ಒಳ್ಳೆ ಗುಣ ಇದೆ, ಒಳ್ಳೆ ಜೀವನ ಕೊಡಬೇಕು, ಒಳ್ಳೆ ಗಾಳಿ ಕೊಡಬೇಕು ಅಂತಂದು ಇರೋದಕ್ಕೋಸ್ಕರನೇ ಇವತ್ತು ಈ ಹೂವು ಬಿಟ್ಟಿದೆ. ಇದೇ ನಮಗೆ ಒಂದು ಒಳ್ಳೆ ಶುಭ ಸೂಚನೆ ಅಂತ ಹೇಳ್ಬೋದು. ಇದು ಶುಭ ಸೂಚನೆ, ಶುಭ ಗಳಿಗೆ, ಶುಭ ದಿನ. ಇವತ್ತು ಯುಗಾದಿ ಹಬ್ಬ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ಮನುಷ್ಯರಾಗಿ ನಾವು ಯಾರೂ ಸತ್ತಾಗ ಏನೇನು ತಗೊಂಡೋಗಲ್ಲ. ನಮ್ಮ ಮೈ ಮೇಲೆ ಇರೋದು ಒಂದು ದಾರನೂ ಕೂಡ, ಏ ದಾರ ಇದೆ ಕಿತ್ತು ಬಿಸಾಕ್ರಿ ಅಂತ ಹೇಳ್ತಾರೆ. ಅದಕ್ಕೆ ಮನುಷ್ಯರಾಗಿ ಹುಟ್ಟಿದೀವಿ, ಮನುಷ್ಯರಾಗಿ ಬದುಕಿ, ಮನುಷ್ಯರಾಗಿ ಬಾಳಿ, ಮನುಷ್ಯರಾಗಿ ಸಾಯಿ. ನಾವೇನು ಮಾಡಿರ್ತೀವೋ ಆ ಕೆಲಸಗಳು ಈ ಭೂಮಿ ಮೇಲೆ ಇರ್ತವೆ. ನಮ್ಮ ಒಳ್ಳೆತನ ಮಾತ್ರ ಇರುತ್ತೆ, ಕೆಟ್ಟತನ ಇರಲ್ಲ. ಅಕಸ್ಮಾತ್ ನಾನು ಕೆಟ್ಟದ್ದು ಮಾಡಿ ಸತ್ತೋದ್ರೆ ಆ ಕಿತ್ತೋದ ನನ್ನ ಮಗ ಸತ್ತೋದ, ಅಯೋಗ್ಯ ನನ್ನ ಮಗ ಸತ್ತೋದ ಅಂತ ಹೇಳ್ಕೊಂತಾರೆ ಹೊರ್ತು ಆ ಥರ ಹೇಳೋದು ಬೇಡ. ಅಯ್ಯೋ ಈ ಥರ ಒಳ್ಳೊಳ್ಳೆ ವಿಚಾರಗಳು ತಿಳಿಸ್ತಾ ಇದ್ದಪ್ಪ, ಇವತ್ತು ಇಲ್ಲದಂಗೆ ಹೊಂಟೋಗ್ಬಿಟ್ಟು ಅಂತಂದು ಹೇಳ್ತಾರೆ. ನಾವು ಹುಟ್ಟು ಯಾವ ಥರ ಇರ್ತೋ ಗೊತ್ತಿಲ್ಲ, ಕೆಟ್ಟದಾಗ ಹುಟ್ಟಿರ್ಬೋದು, ಯಾವ ಥರ ಹುಟ್ಟಿರ್ತೀವೋ ಗೊತ್ತಿಲ್ಲ. ಆದರೆ ನಮ್ಮ ಸಾವು ಮಾತ್ರ ಭಾಳ ಅದ್ಭುತವಾಗಿರ್ಬೇಕಂತಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಈ ಬೇವಿನ ಹೂವನ್ನು ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ಒಳ್ಳೆ ಮನಸ್ಸು, ಒಳ್ಳೆ ಬುದ್ಧಿ, ಒಳ್ಳೆ ಜ್ಞಾನ, ಒಳ್ಳೆ ವಿವೇಕ, ಒಳ್ಳೆತನ ಕೊಡಲಿ ಎಲ್ಲರಿಗೂ, ಪ್ರತಿಯೊಬ್ಬ ನಾಗರಿಕರಿಗೂ, ನಾಯಕರಿಗೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.